ಬಂದಾಗ ಆ, ಈ ಥರ ನಮ್ದೊಂದು ಸಂಸ್ಥೆ ಇದೆ, ಆ ಸಂಸ್ಥೆ ಈ ಥರ ಎಲ್ಲ ಚಟುವಟಿಕೆಗಳನ್ನ ಮಾಡ್ತೀವಿ. ಮತ್ತೆ ನಾನು ಟೀಚರ್ ಆಗಿದ್ದೆ, ಇಷ್ಟು ವರ್ಷ ಸೇವೆ ಸಲ್ಲಿಸಿದ್ದೆ. ಅದರಂತೆ ನಾನು ಈಗ ನನ್ನ ನಿವೃತ್ತಿ ಜೀವನನ ಈ ಥರ ಕಳೀತಾ ಇದ್ದೀನಿ ಅಂತೆಲ್ಲ ಅವರು ಇಂಟ್ರೊಡ್ಯೂಸ್ ಮಾಡ್ಕೊಂಡ್ರು ಆ, ಕಳೆದ ವಾರ. ಹಾಗೆ ನಮ್ಮ ಶಾಲೆಯಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಒಂದು ಗಂಟೆಗಳ ಕಾಲ ಒಂದು ಪ್ರೇರಣಾ ತರಬೇತಿನ ಕೊಡೋಕ್ಕೆ ನಾವು ಇಚ್ಛೆ ಪಡ್ತೀವಿ ಅಂತ ತಿಳಿಸಿದಾಗ, ಆಯ್ತು ಸರ್, ನಿಮಗೆ ಐದನೇ ತಾರೀಕು ಆ, ಸಮಯವನ್ನು ನಿಗದಿ ಮಾಡೋಣ, ಅವತ್ತು ಕಾರ್ಯಕ್ರಮನ ಕೊಡೋಣ ಅಂತ ಹೇಳಿದಾಗ ಸರ್ ತುಂಬಾ ಫಾಲೋ ಅಪ್ ಮಾಡಿದೆ. ನಾನೇ ಮರ್ತು ಬಿಟ್ಟಿದ್ದೆ. ಆ, ಯಾಕಂದ್ರೆ ಈಗ ಇಲಾಖೆ ಒಳಗಡೆ ತುಂಬಾ ಮೇಲಿನ ಮೇಲೆ ಕೆಲಸಗಳ ಒತ್ತಡ ಇರೋದ್ರಿಂದ ನಾವು ಒಂದು ವಾರದ ಕಾರ್ಯಕ್ರಮವನ್ನು ಮರೀತಾ ಇದ್ವೇನೋ. ಆದ್ರೆ ಸರ್ ವಾಟ್ಸಪ್ ಮುಖಾಂತರ ನಮ್ಮನ್ನ ಎಚ್ಚರಿಸಿ ಈ ದಿನ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಆಗಮಿಸಿದ್ದೀರಾ. ಆ, ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಈ ಸಂಸ್ಥೆಯ ಕಲಾಕುಂಚ ಸಂಸ್ಥೆಯ ಸಂಸ್ಥಾಪನಾ ಅಧ್ಯಕ್ಷರಾದಂಥ ನಾಗರಾಜು ವಿ ಭೈರಿ, ದಾವಣಗೆರೆ ಅವರು ಅಧ್ಯಕ್ಷ ಅಧ್ಯಕ್ಷರು ಅವರು ದಾವಣಗೆರೆ ಆ, ಅಧ್ಯಕ್ಷರಿದ್ದಾರೆ. ಅವ್ರಿಗೆ ನಮ್ಮ ಶಾಲೆ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹಾಗೂ ಎಲ್ಲ ವಿದ್ಯಾರ್ಥಿಗಳ ವಿದ್ಯಾರ್ಥಿನಿಯರ ಪರವಾಗಿ ತುಂಬು ಹೃದಯ ಸ್ವಾಗತವನ್ನು ಕೋರ್ತೇನೆ ಸರ್. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಸಾಲಿಗ್ರಾಮ ಗಣೇಶ್ ಶೆಣೈ ಸರ್ ಅವರು ಆ, ಅಧ್ಯಕ್ಷರು, ಅವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾನು ಶಾಲೆಯ ಪರವಾಗಿ ಹಾಗೂ ನನ್ನ ವಿದ್ಯಾರ್ಥಿಗಳ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಾಗರಾಜ್ ವಿ ಭೈರಿ ಸರ್ ಅವರು ಅಧ್ಯಕ್ಷರು, ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಆ, ಈ ಒಂದು ಕಾರ್ಯಕ್ರಮಕ್ಕೆ ಜ್ಯೋತಿ ಗಣೇಶ್ ಮಹಿಳಾ ಆ, ಮಹಿಳಾ ಕಲಾಕುಂಚ ಆ, ಸಂಘದ ಅಧ್ಯಕ್ಷರು, ಅವರು ಸಹ ಆ, ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ವಿದ್ಯಾರ್ಥಿನಿಯರ ಪರವಾಗಿ, ಶಾಲೆಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಉಮೇಶ್ ಕೆ ಸಿ ಅವರು ಪ್ರಧಾನ ಕಾರ್ಯದರ್ಶಿಗಳು, ಅವರು ಸಹ ಕ- ಕಾರ್ಯಕ್ರಮದಲ್ಲಿ ಆ- ಆಸೀನರಾಗಿದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಶಿಲ್ಪಾ ಉಮೇಶ್ ಅವರು ಸದಸ್ಯರು, ಕಲಾಕುಂಚ ಸಂಸ್ಥೆ, ಅವ್ರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಹಾಗೆ ವಂದನಾ ಶೆಣೈ ಮೇಡಮ್ ರವರು, ಅವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮ ನಡೀಲಿಕ್ಕೆ ಕಾರಣಕರ್ತರಾದಂತಹ ಆ, ನಮ್ಮ ನಿವೃತ್ತ ಶಿಕ್ಷಕರಾದಂತಹ ಗಂಗಾಧರ ಸ್ವಾಮಿರವರು ಉಪಾಧ್ಯಕ್ಷರು, ಕಲಾಕುಂಚ ಸಂಸ್ಥೆ ಉಪಾಧ್ಯಕ್ಷರು, ಅವ್ರಿಗೂ ಸಹ ಶಾಲೆಯ ಪರವಾಗಿ ಹಾಗೂ ವಿದ್ಯಾರ್ಥಿನಿಯರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ ಅವರ ಜೊತೆ ಒಂದು ಟೀಮ್ ಸಹ ಬಂದಿದೆ. ಆ ಟೀಮ್ನವ್ರಿಗೂ ಸಹ ಶಾಲೆಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಆ, ಕೋರ್ತೇನೆ. ಸ್ವಲ್ಪ ತಡ ಆಯ್ತು, ಮೂರು ಗಂಟೆಗೆ ಸರ್ ಟೈಮ್ ಕೊಟ್ಟಿದ್ರು. ನಾನು ಬರ್ತಾರೋ ಬರಲ್ಲೋ ಅನ್ನೋ ಕನ್ಫ್ಯೂಷನ್ಸ್ ಮೂರ್ನಾಲ್ಕು ಸರಿ ಫೋನ್ ಮಾಡಿದೆ. ಆದ್ರೂ ಇವು ತಡವಾದ್ರೂ ಸಹ ಅವರು ತುಂಬಾ ಪ್ರಿಪ್ರೇಷನ್ ಇಂದ ಬಂದಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತವನ್ನ ಕೋರ್ತೇನೆ. ಹಾಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಈ ಕಾರ್ಯಕ್ರಮದ ಆ, ಸದುದ್ದೇಶ ನಿಮ್ಗಳಿಗೋಸ್ಕರ. ಆ, ನನಗೂ ಹೊಸದು ಈ ಕಾರ್ಯಕ್ರಮ, ನೋಡೋಣ ನಿಮ್ಮ ನಿಮ್ಮಲ್ಲಿ ಪ್ರೇರಣೆ ಎಷ್ಟರ ಮಟ್ಟಿಗೆ ಹೆಚ್ಚುತ್ತೆ ಅಂತ. ಹಾಗೆ ಯಾವುದೇ ಮಾತಾಡದೆ ಶಾಲೆಯ ಒಂದು ಆ, ಹೆಸರನ್ನ ಉಳಿಸ್ಬೇಕು. ವಿದ್ಯಾರ್ಥಿನಿಯರು ನೀವೆಲ್ಲರೂ ಆ, ಸಾವಧಾನ ಚಿತ್ತವ ಚಿತ್ತದಲ್ಲಿ ಈ ಒಂದು ಆ, ಪ್ರೇರಣಾ ತ ತರಬೇತಿನ ಪಡ್ಕೊಬೇಕು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ನನ್ನ ವೇದಿಕೆಯನ್ನ ಸರ್ ಅವ್ರಿಗೆ ಬಿಟ್ಕೊಡ್ತಾ ಇದ್ದೀನಿ. ಆ, ಇನ್ನು ಉ- ಒಂದು ಮುಂದಿನ ಒಂದು ಗಂಟೆಗಳ ಕಾಲ ಅವರು ನಿಮಗೆ ತರಗತಿನ ತಗೊಂತಾರೆ. ಅವರು ತುಂಬಾ ಎಕ್ಸ್ಪೀರಿಯನ್ಸ್. ಅವ್ರು ಹೇಳಿದ್ದಾರೆ ಸರ್, ಎಲ್ಲೆಲ್ಲಿ ಏನೇನಾಗಿದೆ, ಆ, ಮಕ್ಕಳಿಗೆ ಯಾವ ತರ ಅವರ ಜೀವನ ಶೈಲಿ ಏನು ಎಲ್ಲನೂ ಹೇಳಿದ್ದಾರೆ. ನಾನು ಹೇಳಕ್ಕಿಂತ ಅವ್ರ ಬಾಯಲ್ಲೇ ಕೇಳ್ತಾ ಈ ಒಂದು ಸೆಷನ್ಗೆ ನೀವೆಲ್ಲರೂ ಪಾಸಿಟಿವ್ ಆಗಿ ಆ, ಅವ್ರಿಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕತ್ತಾ ಮತ್ತೊಮ್ಮೆ ಎಲ್ಲರನ್ನೂ ಸ್ವಾಗತಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. Thank you.
ಸರ್ವರನ್ನು ಸ್ವಾಗತಿಸಿದ ಈ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೂ ಕೂಡ ಸ್ವಾಗತವನ್ನು ಕೋರಿ ಮುಂದಿನ ಕಾರ್ಯಕ್ಕೆ ಆ, ಗಣೇಶ್ ಶೆಣೈ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ.
ಹೇಗಿದ್ದೀರಿ?
ಸೂಪರ್ ಸೂಪರ್, ಕ್ಲಾಪ್ಸ್ ಹಾಕಪ್ಪ.
ನಾವು ಚೆನ್ನಾಗಿರೋದ್ರಿಂದ ದಾವಣಗೆರೆಯಿಂದ ಇಲ್ಲಿಗೆ ಬಂದಿದ್ದು.
Good good.
ನೀವೆಲ್ಲ ಚೆನ್ನಾಗಿದ್ರೆ ಶಾಲೆ ಚೆನ್ನಾಗಿರುತ್ತೆ, ನಿಮ್ಮ ಮನೆ ಚೆನ್ನಾಗಿರುತ್ತೆ, ಅಪ್ಪ ಅಮ್ಮ ಚೆನ್ನಾಗಿರ್ತಾರೆ, ನೀವು ಚೆನ್ನಾಗಿರ್ಬೇಕು. ಇದು ವಿಶೇಷ ಅಂದರೆ ಕೇವಲ ಅರ್ಧ ಗಂಟೆ ಮುಗಿಸ್ವಿ, ಇನ್ನೊಂದು ಶಾಲೆಗೆ ಹೋಗಬೇಕಾಗಿದೆ. ಇದು ಎಸ್ ಎಸ್ ಎಲ್ ಸಿ ಒಂದು ಹಂತ, ಜೀವನದ ಒಂದು ತಿರುವು. ಆಂಗ್ಲ ಭಾಷೆಯಲ್ಲಿ student turning point, student life turning point ಆಂಗ್ಲ ಭಾಷೆ, ಕನ್ನಡದಲ್ಲಿ ಜೀವನದ ಒಂದು ತಿರುವು. ನೀವು ಚಿಕ್ಕ ವಯಸ್ಸಲ್ಲಿ L K G U K G ಎಲ್ಲ ಅಂಗನವಾಡಿಯಲ್ಲಿ ಆಟ ಆಟ ಆಡಿದ್ರಿ, ಕುಚೇಷ್ಟೆ ಮಾಡಿದ್ರಿ, ಜಗಳ ಆಡಿದ್ರಿ, ಅದು ಸಹಜ. ಈಗ ಈ ಎಸ್ ಎಸ್ ಎಲ್ ಸಿ ಹಂತದಲ್ಲಿ ನಿಮ್ಮ ಜೀವನದಲ್ಲಿ ಮುಂದೆ ಏನು ಸಾಧನೆ ಮಾಡಬೇಕು, ಏನು ಆಗಬೇಕು ಅನ್ನೋದನ್ನ ನಿರ್ಧಾರ ಮಾಡಬೇಕು. ಈಗಲೇ ನಿರ್ಧಾರ ಮಾಡಬೇಕು, ಸಂಕಲ್ಪ ಮಾಡಬೇಕು. ಯಾಕಂದ್ರೆ ತಂದೆ ತಾಯಿಗಳು ಕನಸಿರುತ್ತೆ, ನಮ್ಮ ಮಗಳು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಸಾಫ್ಟ್ವೇರ್ ಆಗಬೇಕು, ವಕೀಲರಾಗಬೇಕು, ಪ್ರಿನ್ಸಿಪಾಲ್ ಆಗಬೇಕು ಅನ್ನೋ ಕನಸು ಅಪ್ಪ ಅಮ್ಮನಿಗಿರುತ್ತೆ. ಜೊತೆಗೆ ಅವರ ಕನಸು ನನಸು ಮಾಡಬೇಕಾದ್ರೆ ನೀವು ಈ ಹಂತದಲ್ಲಿ ಈಗ ಕೇವಲ ನಲವತ್ತು ದಿವಸ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಹತ್ರ ಇದೆ.
ನೀವು ಯಾವುದೇ ಆಲೋಚನೆ ಮಾಡದೆ ಕಷ್ಟಪಟ್ಟು ಓದಬೇಡಿ, ಇಷ್ಟಪಟ್ಟು ಓದಿ, ಕಷ್ಟಪಡಬೇಡಿ. ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ಓದಬೇಕು. ಐದು ಗಂಟೆಗೆ ಏನಾಗುತ್ತೆ? ಪ್ರಶಾಂತವಾದ ವಾತಾವರಣ ಇರುತ್ತೆ. ರಾತ್ರಿ ಒಂಬತ್ತು ಗಂಟೆ ಊಟ ಮಾಡಿ ಮಲಗಬೇಕು. ಯಾಕಂದ್ರೆ ರಾತ್ರಿ ಇಡೀ ಓದಿದ್ರೆ ಪಿತ್ತ ಬರುತ್ತೆ, ವಾಂತಿ ಬರುತ್ತೆ, ತಲೆ ತಿರುಗುತ್ತೆ, ಆರೋಗ್ಯ ಹಾಳಾಗುತ್ತೆ. ಅದಕ್ಕೋಸ್ಕರ ರಾತ್ರಿ ಒಂಬತ್ತು ಗಂಟೆಗೆ ಊಟ ಮಾಡಿ ಮಲಗಿ, ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ಓದಬೇಕು. ನಿಮ್ಮ ಅಮ್ಮನಿಗೆ ಹೇಳಿ ಮನೆಯಲ್ಲಿ ಟಿ ವಿ ಬಂದ್ ಮಾಡೋಕ್ಕೆ. ನೀವು ಶಾಲೆಗೆ ಬಂದಾಗ ಅವರು ಟಿ ವಿ ನೋಡಲಿ. ಈಗಿನ ಧಾರಾವಾಹಿಗಳು, ಈಗಾಗಲೇ ಬಿಗ್ ಬಾಸ್ ಮುಗೀತು, ಬಿಗ್ ಬಾಸ್ ಮುಗೀತು. ಧಾರಾವಾಹಿಗಳು, ಖಾಸಗಿ ಎಲ್ಲ ಚಾನೆಲ್ಗಳು, ಧಾರಾವಾಹಿಗಳ ಕಥೆಗಳು ಜೀವನನೇ ಹಾಳು ಮಾಡುತ್ತೆ. ಸಂಸ್ಕಾರ ಸಂಸ್ಕೃತಿ ಇಲ್ಲ, ಜಗಳ ಆಡ್ತಾರೆ. ಹಾಗಾಗಿ ಧಾರಾವಾಹಿ ನೋಡಬೇಡಿ. ಅಮ್ಮನಿಗೆ ಹೇಳಿ ಟಿ ವಿ ಬಂದ್ ಮಾಡೋಕ್ಕೆ. ನಿಮ್ಮ ಜೊತೆಗೆ ಅಮ್ಮ ಇದ್ದರೆ ನಿಮಗೂ ಧೈರ್ಯ ಬರುತ್ತೆ. ಹಾಗಾಗಿ ಬೆಳಗಿನ ಜಾವ ಎದ್ದು ಓದಬೇಕು. ನಿಮ್ಮ ಅಮ್ಮನಿಗೆ ಹೇಳಿ, ನಾನು ಹೇಳಿದೆ ಅಂತ ಹೇಳಿ ಟಿ ವಿ ಬಂದ್ ಮಾಡೋಕ್ಕೆ ಗಣೇಶನೇ ಹೇಳಿದರು, ದಾವಣಗೆರೆಯಿಂದ ಬಂದು ಟಿ ವಿ ಬಂದ್ ಮಾಡೋಕ್ಕೆ ಹೇಳಿದ್ರು ಅಂತ. ಯಾಕಂದ್ರೆ ನಿಮಗೆ ನಿಮಗೆ ಹೆದರಿಕೆ ಆಗುತ್ತೆ, ಅಮ್ಮನಿಗೆ ಹೇಳೋಕ್ಕಾಗಲ್ಲ. ನಾನು ಹೇಳಿದೆ ಅಂತ ಹೇಳಿ ಅಮ್ಮನಿಗೆ ಬೆಳಿಗ್ಗೆ
ಯಾರು ಎದುರ್ಕೊಳ್ಳಲ್ಲ ಇವಾಗ ಪೇರೆಂಟ್ಸ್ಗಳಿಗೆ. ನೈಂಟಿ ಪರ್ಸೆಂಟ್ ಯಾರು ಎದುರಲ್ಲ.
ಒಂದು ದಿವಸ ಎರಡು ದಿವಸ ಹೆಸರು ಕಾಳು ಗೊತ್ತಾ? ಹೆಸರು ಕಾಳು ಹೆಸರು ಕಾಳು ಒಂದು ದಿವಸ ಎರಡು ದಿವಸ ಮುಂಚೆ ಪ್ರತಿ ದಿವಸ ನೆನೆಸ್ಬೇಕು ನೀರಲ್ಲಿ, ಅದು ಮೊಳಕೆ ಬರುತ್ತೆ. ಪ್ರತಿ ದಿವಸ ಬೆಳಿಗ್ಗೆ ಐದು ಗಂಟೆಗೆ ಎದ್ದ ತಕ್ಷಣ ಸ್ವಲ್ಪ ಮೊಳಕೆ ಬಂದ ಹೆಸರು ಕಾಳು, ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ಲಿಂಬೆಹಣ್ಣು ಹಾಕಿ ತಿನ್ಬೇಕು. ಆರೋಗ್ಯ ಚೆನ್ನಾಗಿರುತ್ತೆ, ಜ್ಞಾನಶಕ್ತಿ ಹೆಚ್ಚಾಗುತ್ತೆ, ಅನಾರೋಗ್ಯ ಇರುವುದಿಲ್ಲ, ನೆನಪಿನ ಶಕ್ತಿ ಹೆಚ್ಚಾಗುತ್ತೆ. ಹಾಗಾಗಿ ಮೊಳಕೆ ಕಾಳು, ಮೊಳಕೆ ಬರುತ್ತಲ್ಲ ಹೆಸರು ಕಾಳು, ಪ್ರತಿ ದಿವಸ ಸ್ವಲ್ಪ. ಈ ವಯಸ್ಸಲ್ಲಿ ನೀರುಳ್ಳಿ ತಿನ್ಬೇಡಿ.
ನೀರುಳ್ಳಿ ಅಂದ್ರೆ ಗೊತ್ತಾ?
ಈರುಳ್ಳಿ.
ಈರುಳ್ಳಿ, ಆನಿಯನ್. ಆಂಗ್ಲ ಭಾಷೆಯಲ್ಲಿ ಆನಿಯನ್ ಅಂದ್ರೆ ಗೊತ್ತಾಗುತ್ತೆ. ಈರುಳ್ಳಿ ಈ ವಯಸ್ಸಲ್ಲಿ ತಿನ್ಬೇಡಿ, ಹೆಚ್ಚು ತಿನ್ಬೇಡಿ. ಆ ಕೋಸಂಬರಿಗೆ ನೀವು ಸ್ವಲ್ಪ ನಿಂಬೆಹಣ್ಣು ಉಪ್ಪು ಹಾಕಿ ಸ್ವಲ್ಪ ಪ್ರತಿ ದಿವಸ ಖಾಲಿ ಹೊಟ್ಟೆ ತಿಂದರೆ ಅನಾರೋಗ್ಯ ಇರಲ್ಲ, ಆರೋಗ್ಯ ಭಾಗ್ಯ ಇರುತ್ತೆ, ನೆನಪಿನ ಶಕ್ತಿ ಇರುತ್ತೆ, ಪರಿಜ್ಞಾನ ಹೆಚ್ಚುತ್ತೆ. ಐದು ಗಂಟೆಗೆ ಎದ್ದು ಓದಬೇಕು. ನಂತರ ಯಾವುದೇ ಈಗಿನ ವಾತಾವರಣದಲ್ಲಿ ಎಲ್ಲರೂ ದಾರಿ ತಪ್ಪಿಸ್ತಾರೆ. ಹಾಗಾಗಿ ಯಾವುದಕ್ಕೆ ತಲೆ ತಲೆ ಕೆಡಿಸ್ಬೇಡಿ. ಏನಿದ್ರೂ ಶಿಕ್ಷಣದ ಕಡೆಗೆ ಗುರಿ ಇರಲಿ, ಶಿಕ್ಷಣದ ಕಡೆಗೆ ಕಾಳಜಿ ಇರಲಿ, ವಿದ್ಯಾಭ್ಯಾಸದ ಕಡೆಗೆ ನಿಮ್ಮ ಹಂತ ಇರಲಿ, ಇರಬೇಕು. ಯಾಕಂದರೆ ಏನು ಸಾಧನೆ ಮಾಡಬೇಕು, ನಾವೇನು ಮಾಡಬೇಕು ಅಂತ ಅಂತ ಒಂದು ನಿರ್ಧಾರ ಈಗಲೇ ಮಾಡಬೇಕು, ಇವತ್ತಿನ ಕ್ಷಣದಲ್ಲೇ ಮಾಡಬೇಕು. ಯಾಕಂದರೆ ಪರೀಕ್ಷೆ ಹತ್ರ ಬಂತು, ಮಾರ್ಚಲ್ಲಿ ಹತ್ರ ಬಂತು. ಹಾಗಾಗಿ ನೀವು ನಿರ್ಧಾರ ಮಾಡಬೇಕು, ಸಂಕಲ್ಪ ಮಾಡಬೇಕು, ಶಿಕ್ಷಣದ ಕಡೆಗೆ ಗುರಿ ಇರಬೇಕು. ಯಾವುದೇ ಕೆಟ್ಟ ಆಲೋಚನೆ ಮಾಡಬೇಡಿ, ಚಿಂತೆ ಮಾಡಬೇಡಿ, ಚಿಂತನೆ ಮಾಡಿ. ಹಾಗಾಗಿ ಒಂದು ಅವಮಾನದ ಸಂದೇಶ ವಿಷಯ ಅಂದರೆ ಮೈಸೂರು ಇಡೀ ಪ್ರಪಂಚದಲ್ಲೇ ಹೆಸರುವಾಸಿಯಾಗಿದೆ. ದಸರಾ ಎನ್ ಎಂತೆಂಥ ವಿಚ ವಿಶೇಷ ಮಹಾರಾಜರು ಎಲ್ಲ ಮೈಸೂರಿಗೆ ಒಳ್ಳೆ ಇಡೀ ಪ್ರಪಂಚಕ್ಕೆ ಹೆಸರಿದೆ. ಆದರೆ ಎಸ್ ಎಸ್ ಎಲ್ ಸಿ ಫಲಿತಾಂಶ ಮೈಸೂರು ಜಿಲ್ಲೆ ಹದಿನೈದನೇ ಸ್ಥಾನಕ್ಕೆ ಹೋಗಿದೆ. ಎಷ್ಟು ಅವಮಾನ! ಅದಕ್ಕೋಸ್ಕರ ನಾವು ಮೈಸೂರಿಗೆ ಎಲ್ಲ ಶಾಲೆ ಶಾಲೆಗಳಿಗೆ ಹೋಗಿ ಉಚಿತವಾಗಿ ಮಕ್ಕಳಿಗೆ ಆಂಗ್ಲ ಭಾಷೆಯಲ್ಲಿ ಮೋಟಿವೇಶನ್ ಕ್ಲಾಸ್, ಉಚಿತ ತರಬೇತಿ ಶಿಬಿರ ನಾವು ಮಾಡ್ತಾ ಇದ್ದೀವಿ. ಮೈಸೂರು ಜಿಲ್ಲೆಗೆ ಪ್ರಥಮ ಸ್ಥಾನ ಬರಲಿ. ಪ್ರತಿ ವರ್ಷ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಉಡುಪಿ, ಮಂಗಳೂರು, ಭಟ್ಕಳ ಪ್ರಥಮ ಸ್ಥಾನ ಬರುತ್ತೆ ಪ್ರತಿ ಸರಿ ಎಸ್ ಎಸ್ ಎಲ್ ಸಿ ಫಲಿತಾಂಶ. ಮೈಸೂರು ಜಿಲ್ಲೆ ಹೋದ ವರ್ಷ ಹದಿನೈದನೇ ಸ್ಥಾನಕ್ಕೆ ಹೋಗಿದೆ. ಪ್ರಥಮ ಸ್ಥಾನಕ್ಕೆ ಬರಬೇಕು ಮೈಸೂರು ಜಿಲ್ಲೆ ಎಸ್ ಎಲ್ ಸಿ ಫಲಿತಾಂಶ. ಬರೀ ಫಲಿತಾಂಶ ಮೈಸೂರು ಜಿಲ್ಲೆ ಹೆಸರು ಬರೋದಲ್ಲ, ನಿಮ್ಮ ಜೀವನಕ್ಕೆ ಸಾರ್ಥಕತೆ ಆಗಬೇಕು. ನಿಮ್ಮ ಜೀವನನ ಮುಂದಿನ ಜೀವನ ಏನು ಆಗಬೇಕು, ಏನು ಮಾಡಬೇಕು ಅನ್ನೋದನ್ನು ನಿರ್ಧಾರ ಈಗಲೇ ಮಾಡಬೇಕು, ಸಂಕಲ್ಪ ಈಗಲೇ ಮಾಡಬೇಕು. ನಾನು ಆವಾಗಲೇ ಹೇಳಿದೆ, ಜೀವನದ ಒಂದು ತಿರುವು.
ಈ ಹಂತದಲ್ಲಿ, ಎಸ್ ಎಸ್ ಎಲ್ ಸಿ ಅಂತೂ ಹಂತದಲ್ಲಿ ನೀವು ಮುಂದೆ ಏನಾಗಬೇಕನ್ನೋದು ಈಗಲೇ ತೀರ್ಮಾನ ಮಾಡಿದ್ರೆ ನಿಮಗೆ ಒಳ್ಳೆಯ ವಿದ್ಯಾಭ್ಯಾಸದ ಜೊತೆಗೆ ಒಳ್ಳೆಯ ಸಾಧನೆ ಜೊತೆಗೆ ಅಪ್ಪ ಅಮ್ಮನ ಕನಸು ನನಸಾಗುತ್ತೆ. ನೀವು P U S S L ಸಿಯಲ್ಲಿ ತೊಂಬತ್ತೇಳು ತೊಂಬತ್ತೆಂಟು ಪರ್ಸೆಂಟ್ ಬಂದರೆ ನಿಮ್ಮ ಅಪ್ಪ ಅಮ್ಮನಿಗೆ ಲಕ್ಷಗಟ್ಟಲೆ ದುಡ್ಡು ಉಳಿತದೆ. ಯಾಕಂದ್ರೆ first P U, second P U ಉಚಿತವಾಗಿ ಸೀಟ್ ಸಿಗುತ್ತೆ. ಇಲ್ಲ ಲಕ್ಷಗಟ್ಟಲೆ ಖರ್ಚು ಮಾಡ್ಬೇಕು ಅಪ್ಪ ಅಮ್ಮ. ಮೆಡಿಕಲ್ ಓದ್ಬೇಕಾದ್ರೆ ಕೋಟಿಗಟ್ಟಲೆ ದುಡ್ಡು ಅಪ್ಪ ಅಮ್ಮ ಖರ್ಚು ಮಾಡಬೇಕು. ಅದೇ ಎಸ್ ಎಸ್ ಎಲ್ ಸಿ ಫಲಿತಾಂಶನೇ, ಅಂಕಪಟ್ಟಿನೇ ಮೂಲ. ಹಾಗಾಗಿ ತೊಂಬತ್ತೇಳು ತೊಂಬತ್ತೆಂಟು ಪರ್ಸೆಂಟ್ ಬಂದರೆ ಮೆಡಿಕಲ್ ಓದಬೇಕಾದ್ರೆ ಒಂದು ರೂಪಾಯಿನೂ ಇಲ್ಲ, ಉಚಿತವಾಗಿ ನಿಮ್ಗೆ ಸೀಟ್ ಸಿಗುತ್ತೆ. ಕೋಟಿಗಟ್ಟಲೆ ದುಡ್ಡು ಅಪ್ಪ ಅಮ್ಮನಿಗೆ ಉಳಿಸ್ಬೋದು. ಹಾಗಾಗಿ ಈಗಲೇ ನಿರ್ಧಾರ. ಈಗ ಎಲ್ಲ ಎಸ್ ಎಲ್ ಸಿ ಆದಮೇಲೆ ಪಿ ಯು ಸಿ ಆಗಲಿ ಮೆಡಿಕಲ್ ಆಗಲಿ ಎಲ್ಲಕ್ಕೂ S S L C marks ಕಾರ್ಡೇನೆ ಮೂಲ, ಎಸ್ ಎಸ್ ಎಲ್ ಸಿ ಅಂಕಪಟ್ಟಿನೇ ಮೂಲ. ಅದನ್ನೇ ಇಟ್ಕೋಬೇಕು. ಅದು ಮಾಡಿ ಒಳ್ಳೆಯ ಸಾಧನೆ ಮಾಡಬೇಕು, ಒಳ್ಳೆಯ ಸ್ಥಾನಮಾನಕ್ಕೆ ಹೋಗಬೇಕು. ಮುಖ್ಯೋಪಾಧ್ಯಾಯರಾಗ್ಬೋದು, ಪ್ರಾಚಾರ್ಯ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಏನಾದರೂ ಆಗಲಿ. ನೀವು ಅಂಕ ಕಡಿಮೆ ಬಂದರೆ, ಫೇಲ್ ಆದರೆ ಕೂಲಿ ಕೆಲಸಕ್ಕೆ ಹೋಗ್ಬೇಕಾಗುತ್ತೆ. ಕೂಲಿ ಕೆಲಸಕ್ಕೆ ಹೋಗ್ಬೇಕು ಅಥವಾ ತರಕಾರಿ ಅಂಗಡಿ ಯಾವ್ದೋ ಕಿರಾಣಿ ಅಂಗಡಿ ಇಡಬೇಕು. ಅಪ್ಪ ಅಮ್ಮನ ಅಪ್ಪ ಅಮ್ಮನ ಕನಸು ನೆನ್ಸಾಗಲ್ಲ, ಅವ್ರದ್ದು ದೃಷ್ಟಿ ಇರುತ್ತೆ. ಅನಿವಾರ್ಯವಾಗಿ ನೀವು ಅಂಕ ಕಡಿಮೆ ಬಂದರೆ, ಫೇಲ್ ಆದರೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ನಿಷ್ಠುರವಾಗಿ ಹೇಳ್ತೇನೆ, ಚೆನ್ನಾಗಿ ಓದಿ, ಚೆನ್ನಾಗಿ ಫಲಿತಾಂಶ ತನ್ನಿ, ಅಪ್ಪ ಅಮ್ಮನಿಗೆ ಹೆಸರು ತನ್ನಿ, ಓದಿದ ಶಾಲೆಗೆ ಹೆಸರು ತನ್ನಿ, ಮೈಸೂರು ಜಿಲ್ಲೆಗೆ ಹೆಸರು ತನ್ನಿ. ಆಗತ್ತಾ? ಚೆನ್ನಾಗಿ ಓದಬೇಕು. ಈಗಲೇ ಹತ್ರ ಇದೆ ಪರೀಕ್ಷೆ, ಭಯ ಪಡಬೇಕಾಗಿಲ್ಲ. ಯಾಕೆ ಭಯ ಪಡಬೇಕು? ಆಮೇಲೆ ಎಸ್ ಎಸ್ ಎಲ್ ಸಿ ಫಲಿ ಫಲಿತಾಂಶ ಪರೀಕ್ಷೆ ಈಗ ಮುಂಚೆ ಟೀಚರ್ಸ್ ಎಲ್ಲ ಮುಂದೆ ಒಂದು ಇಪ್ಪತ್ತು ಮೂವತ್ತು ವರ್ಷದ ಹಿಂದೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮೂರು ದಿವಸಕ್ಕೆ ಆರು ಸಬ್ಜೆಕ್ಟ್ ಇತ್ತು. ಗಂಗಾಧರಪ್ಪ ಅವರು ಓದು ಎಸ್ ಎಸ್ ಎಲ್ ಸಿ ಓದಬೇಕಾದ್ರೆ ಗಂಗಾಧರಪ್ಪ.